ನೆಮ್ಮದಿಯಾದ ಊಟ ಅಂದರೆ ಅದು ಮನೆ ಊಟ ಅಂತಲೇ ಹೇಳಬಹುದು. ಅದರಲ್ಲೂ ಬಸ್ಸಾರು ಹಾಗೆ ಮುದ್ದೆ ಅಂತ ಹೇಳಿದ್ರೆ ಆಹಾ, ಅದರಂಥ ಊಟ ಇನ್ನೊಂದಿಲ್ಲ ಅಂತಲೇ ಹೇಳಬಹುದು. ಅದರಲ್ಲೂ ನಮ್ಮ ಸ್ಟೈಲಲ್ಲಿ ಅಂದರೆ ಮಲೆನಾಡು ಸ್ಟೈಲಲ್ಲಿ ಬಸ್ಸಾರು ಮಾಡ್ಕೊಂಡು ತಿಂದರೆ ಸ್ವರ್ಗನೇ ಸಿಕ್ಕಂಗನ್ಸುತ್ತೆ. ಬನ್ನಿ, ಇವತ್ತು ನಿಮ್ಮೆಲ್ರಿಗೂ ಕೂಡ ಒಂದು ಬಸ್ಸಾರು ಮುದ್ದೆ ಊಟನ ಹಾಕ್ಸೇ ಬಿಡೋಣ. ನಾನು ಬಸ್ಸಾರನ್ನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ನೋಡ್ಕೊಂಡು ಬರೋಣ. ನಾನಿವತ್ತು ಬಸ್ಸಾರಿಗೆ 4 ತರಹದ ಸೊಪ್ಪನ್ನ ಹೆಚ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅರವೆ ಸೊಪ್ಪು, ಸಬ್ಬಾಕಿ ಸೊಪ್ಪು, ಮೆಂತ್ಯ ಸೊಪ್ಪು ಹಾಗೆ ಬಸಳೆ ಸೊಪ್ಪು. 4 ಥರದ ಸೊಪ್ಪನ್ನು ನಾನಿಲ್ಲಿ ಮಿಕ್ಸ್ ಆಗಿ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದರ ಜೊತೆಗೆ ತೊಗರಿಬೇಳೆ, ಸ್ವಲ್ಪ ಪ್ರಮಾಣದಲ್ಲಿ ಹೆಸರು ಕಾಳು ಹಾಗೆ ಮಸೂರು ಬೇಳೆ, ಈ 3 ಬೇಳೆಕಾಳುಗಳನ್ನು ಕೂಡ ನಾನು ಮಿಕ್ಸ್ ಆಗಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಾಂಬಾರ್ಗೆ ಒಗ್ಗರಣೆ ಕೊಟ್ಕೊಳ್ಳೋಕ್ಕೆ ಚಿಕ್ಕ ಗಾತ್ರದ 2 ಈರುಳ್ಳಿನ ಹೆಚ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಚಾಪಿಂಗ್ ಬೋರ್ಡ್ ಮೇಲೆ ಇರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ತೆಂಗಿನಕಾಯಿನ ನಾನು ಮಸಾಲೆ ರುಬ್ಕೊಳ್ಳೋದಕ್ಕೋಸ್ಕರ ಬಳಸ್ಕೊತಾ ಇದ್ದೀನಿ. ಹಾಗೆ ಬಸ್ಸಾರಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ಅದು ಜೀರಿಗೆ ಹಾಗೂ ಮೆಣಸಿನ್ಕಾಳು. ರೆಸಿಪಿ ಶುರು ಮಾಡೋಕ್ಕಿಂತ ಮುಂಚೆ ಬೇಳೆಕಾಳುಗಳನ್ನು ಚೆನ್ನಾಗಿ ಕಿವುಚಿ ತೊಳ್ಕೊಳ್ಳೋಣ. ಬೇಳೆಕಾಳುಗಳನ್ನೆಲ್ಲ ತೊಳ್ಕೊಂಡಾದ ನಂತರ ನಾನು ಅದನ್ನು ಒಂದು ಕಡಾಯಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮೇಯ್ನಾಗಿ ನಾನು ಕಾಳುಗಳನ್ನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇಲ್ಲ, ಇದನ್ನು ನಾನು ಓಪನ್ ಆಗಿ ಇಟ್ಟು ಬೇಯಿಸೋ ಥರನೇ ಬೇಯಿಸ್ಕೊತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಕುಕ್ಕರಲ್ಲೂ ಕೂಡ ಒಂದು ವಿಷಲ್ ಹೊಡೆಸ್ಕೋಬಹುದು, ಆದರೆ ಪ್ರೆಷರ್ ಕುಕ್ಕರಲ್ಲಿ ನಾವು ಬೇಳೆ ಬೇಯಿಸ್ಕೊಂಡಾಗ ಅದರ ಕಂಟೆಂಟ್ ಕೂಡ ಹೊರಟೋಗುತ್ತೆ. ಹಾಗೆಯೇ ಬೇಳೆಕಾಳುಗಳು ತುಂಬ ಮೆತ್ತಗಾಗಿ ಬೇಯ್ತವೆ, ಹಾಗಾಗಿ ಚೆನ್ನಾಗಿ ಅನ್ಸಲ್ಲ. ಕಾಳುಗಳು ಕಾಳುಗಳ ಥರನೇ ಸಿಗಬೇಕು ತಿನ್ನುವಾಗ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಡಾಯಿಲಿ ಬೇಯಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೇಳೆಕಾಳುಗಳ ಜೊತೆಗೆ ಹೆಚ್ಕೊಂಡಿರ್ತಕ್ಕಂತಹ ಸೊಪ್ಪನ್ನು ಕೂಡ ನಾನು ಆ್ಯಡ್ ಮಾಡಿ ಇದಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅನ್ನೋದನ್ನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಹಾಕೋತಾ ಇದ್ದೀನಿ. ನಾನು ಬೇಳೆ ಬೇಯೋಕ್ಕೆ ಹಾಕ್ಕೊಂಡಾಗ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಕುದಿ ಕುದಿಯೋವರೆಗೂ ಕೂಡ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕ್ಕೋಬೇಡಿ.
ಒಂದು ಕುದಿ ಕುದೀತಾ ಇದೆ, ಇನ್ನೇನು ಬೇಳೆ ಬೇಯುತ್ತೆ ಅನ್ನೋ ಹೊತ್ತಲ್ಲಿ ನಾವು ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕೋಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಉಪ್ಪು ಅರಿಶಿನ ಸೇರಿಸಿಲ್ಲ, ಬರೀ ನೀರನ್ನ ಮಾತ್ರ ಆ್ಯಡ್ ಮಾಡಿ ಫಸ್ಟು ಬೇಯಿಸೋಕ್ಕೆ ಇಟ್ಕೊಂಡಿದ್ದೀನಿ. ಸೊಪ್ಪು ಮತ್ತು ಕಾಳು ಬೇಯೋಷ್ಟ್ರೊಳಗೆ ನಾವು ಮಸಾಲೆಗೆ ಬೇಕಾಗಿರುವಂಥ ಪದಾರ್ಥಗಳನ್ನು ಸರಿ ಮಾಡಿಕೊಂಡು ಮಸಾಲೆನೂ ಕೂಡ ರುಬ್ಕೊಂಡ್ಬಿಡೋಣ. ಮೊದಲನೇದಾಗಿ ನಾನು 2 ಮೀಡಿಯಂ ಈರುಳ್ಳಿನ ತಗೊಂಡು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಟ್ರಾನ್ಸ್ಪರೆಂಟ್ ಕಲರ್ ಬರೋವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಈಗ ಒಂದು ಮೀಡಿಯಂ ಬೆಳ್ಳುಳ್ಳಿ, ಪೂರ್ತಿ ಬೆಳ್ಳುಳ್ಳಿಯನ್ನು ಕೂಡ ನಾನು ಸಿಪ್ಪೆ ತಕ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಒಂದು ತೆಂಗಿನಕಾಯಲ್ಲಿ ಅರ್ಧ ಹೋಳಿಗೆ ಏನು ಬಂದಿರುತ್ತಲ್ಲ, ಆ ಇಡೀ ಅರ್ಧ ಹೋಳಿಗೆನ ನಾನಿಲ್ಲಿ ತೆಂಗಿನಕಾಯಿನ ಬಳಸ್ಕೊತಾ ಇದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಜಾರಿಗೆ ಹಾಕೋತಾ ಇದ್ದೀನಿ. ಈಗ ಮಸಾಲೆಗೆ ಬೇಕಾಗಿರೋ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ. ಹಸಿರು ಮೆಣಸಿನ್ಕಾಯಿ, ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಗೇನೆ ಹಾಕೋತಾ ಇದ್ದೀನಿ. ಇದನ್ನು ಯಾವುದೇ ರೀತಿ ಫ್ರೈ ಮಾಡೋದಾಗ್ಲಿ ಆ ಥರ ಏನೂ ಮಾಡಿಲ್ಲ. ಹಸಿ ತರಕಾರಿ ಹಸಿ ಮೆಣಸಿನ್ಕಾಯಿ ಹೇಗಿದೆಯೋ ಹಾಗೇನೆ ಹಾಕೋತಾ ಇದ್ದೀನಿ. ಈ ಹಸಿ ಖಾರದಲ್ಲೇ ನಮಗೆ ಬಸ್ಸಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಹಸಿ ಮೆಣಸಿನಕಾಯಿನ ಹಾಗೇನೆ ಬಳಸ್ಕೊಳ್ಳಿ, ಫ್ರೈ ಮಾಡಬೇಡಿ. ಮತ್ತು ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಈರುಳ್ಳಿ ಹಾಗೆ ಬೆಳ್ಳುಳ್ಳಿನೂ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಬಸ್ಸಾರಿಗೆ ಮೇನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ಅದು ಜೀರಿಗೆ. ಸೊ ಜೀರಿಗೆನ ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಹಿಡಿಯಷ್ಟು ಜೀರಿಗೆನೂ ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. ಹಾಗೆ ಕಾಳುಮೆಣಸು ಒಂದು 8ರಿಂದ 10 ಕಾಳುಮೆಣಸನ್ನ ಕೂಡ ನಾನಿಲ್ಲಿ ಬಳಸ್ಕೊತಾ ಇದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ನಾನು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟೇ ಸಾಕು ಮಸಾಲೆಗೆ. ಇದನ್ನ ಬಿಟ್ಟು ಬೇರೆ ಇನ್ನು ಯಾವುದೇ ಇಂಗ್ರೀಡಿಯೆಂಟ್ಸ್ನು ಕೂಡ ಆ್ಯಡ್ ಮಾಡಬೇಡಿ. ಈ ಹಸಿ ಖಾರದಲ್ಲಿ ತುಂಬಾನೇ ಟೇಸ್ಟಿಯಾದಂಥ ಬಸ್ಸಾರು ಸಿಗುತ್ತೆ. ಸೊ ಹಾಗಾಗಿ ಇದಿಷ್ಟನ್ನ ಫಸ್ಟು ಗ್ರೈಂಡ್ ಮಾಡಿಕೊಂಡು ರುಬ್ಕೊಳ್ಳೋಣ. ಮಸಾಲೆಗೆ ಬೇಕಾಗಿರುವಂಥ ಪದಾರ್ಥಗಳನ್ನು ನಾವು ರೆಡಿ ಮಾಡಿಕೊಂಡು ಮಸಾಲೆನೂ ಕೂಡ ರುಬ್ಕೊಂಡು ಎತ್ತಿಟ್ಕೊಂಡಿದ್ದಾಯಿತು. ಈಗ ಬೇಳೆ ಪೋರ್ಷನಿಗೆ ಬರ್ತಾ ಇದ್ದೀನಿ. ಸೊ ಸೊಪ್ಪು ಮತ್ತು ಬೇಳೆ ಒಂದು ಕುದಿ ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಚಿಟಿಕೆ ಅರಿಶಿನ ಪುಡಿಯನ್ನು ಬೆರೆಸ್ಕೊತಾ ಇದ್ದೀನಿ. ಕಲರ್ನ ಜಾಸ್ತಿ ಆ್ಯಡ್ ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲೇನೂ ಇರಲ್ಲ, ಯಾಕೆಂದರೆ ಹಸಿ ಖಾರದಲ್ಲಿ ನಾವು ಸಾಂಬಾರು ಮಾಡ್ತಾ ಇರೋದ್ರಿಂದ ಸಾಂಬಾರ್ ಗ್ರೀನ್ ಕಲರಲ್ಲಿ ಚೆನ್ನಾಗಿಯೇ ಬರುತ್ತೆ. ಸೊ ಅರಿಶಿನ ಪುಡಿಯನ್ನು ಸ್ವಲ್ಪ ತಕ್ಕ ಮಟ್ಟಿಗೆ ಮಾತ್ರನೇ ಯೂಸ್ ಮಾಡ್ಕೊಳ್ಳಿ, ಒಂದು ಚಿಟಿಕೆ ಹಾಕಿದ್ರೆ ಸಾಕು.
ಉಪ್ಪು ಮತ್ತೆ ಅರಿಶಿನ ಬೆರೆಸಿದ ಮೇಲೆ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕೆಂದ್ರೆ ಆಲ್ರೆಡಿ ಒಂದು ಕುದಿ ಚೆನ್ನಾಗಿ ಕುದ್ದಿದೆ ಅಲ್ವಾ. ಕಾಳು ಮತ್ತೆ ಸೊಪ್ಪು ಹಾಗೆ ಕಾಳು ಕಾಳು ಥರ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ತೀರಾ ಮೆತ್ತಗೆ ಬೇಯಿಸ್ಕೋಬಾರ್ದು. ಯಾವಾಗ್ಲೂ ಕಾಳು ಮತ್ತೆ ಸೊಪ್ಪನ್ನ ಸ್ವಲ್ಪ ಇನ್ನೊಂದು ಕುದಿ ಬೇಯಬೇಕು ಅನ್ನುವಾಗಲೇ ತಕೊಂಡ್ರು ಕೂಡ ಸಾಕು. ಈಗ ಕಾಳು ಮತ್ತೆ ನೀರು ಅಂದ್ರೆ ಕಟ್ಟು ಸಿಗುತ್ತಲ್ವಾ, ಅದನ್ನ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ಎತ್ತಿಟ್ಕೊಂಡ್ಬಿಡೋಣ. ನಾನಿಲ್ಲಿ ಫಸ್ಟು ಸಾಂಬಾರ್ಗೆ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಒಗ್ಗರಣೆಯಲ್ಲಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಹಾಗೆ 2 ಮೀಡಿಯಂ ಈರುಳ್ಳಿ, ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿನ ಸೀಳಿಟ್ಕೊಳ್ಳಿ. ಹಾಗೆ ಒಂದೆರಡು ಒಣ ಮೆಣಸಿನ್ಕಾಯಿನೂ ಕೂಡ ಆ್ಯಡ್ ಮಾಡಿದ್ರೆ ಸಾಂಬಾರ್ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಈಗ ಬಸ್ದಿ ಇಟ್ಟಿರ್ತೀವಲ್ಲ ಕಟ್ಟು, ಆ ಕಟ್ಟನ್ನು ಕೂಡ ನಾವಿಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣ ನಾನು ನೆನೆಸಿ ಎತ್ತಿಟ್ಕೊಂಡಿದ್ದೆ. ಈಗ ಅದರ ರಸನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಇದು ಕುದಿಯೋವರೆಗೂ ಹಾಗೆ ಬಿಡಬೇಕು. ನೆನ್ಪಿಟ್ಕೊಳ್ಳಿ, ಈ ನೀರು ಕುದಿಯೋವರೆಗೂ ಕೂಡ ನಾವು ಮಸಾಲೆನ ಆ್ಯಡ್ ಮಾಡಬಾರ್ದು. ಈ ನೀರು ಯಾವಾಗ ಕುದಿಯೋದಕ್ಕೆ ಶುರುವಾಗುತ್ತೋ ಆಗ ನಾವು ರುಬ್ಕೊಂಡಿರ್ತಕ್ಕಂತಹ ಮಸಾಲೆನ ಆ್ಯಡ್ ಮಾಡಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ಒಂದ್ಸರಿ ಚೆಕ್ ಮಾಡಿ. ತುಂಬ ತೆಳ್ಳಗಾಗಿದ್ರೆ ಸಾಂಬಾರ್ ಚೆನ್ನಾಗಿ ಟೇಸ್ಟಿಯಾಗಿ ಬರಲ್ಲ. ಸ್ವಲ್ಪ ಮಂದವಾಗಿ ಇದ್ರೇನೆ ಸಾಂಬಾರ್ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಬಸ್ಸಾರು ತುಂಬ ತೆಳ್ಳಗಾದರೆ ಟೇಸ್ಟ್ ಹೊರಟೋಗುತ್ತೆ. ಹಾಗಾಗಿ ಸ್ವಲ್ಪ ಮಂದವಾಗಿಯೇ ಸಾಂಬಾರನ್ನ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಯೋವರೆಗೂ ಬಿಡಿ. ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದಾಗ ಮತ್ತೆ ಸ್ವಲ್ಪ ಉಪ್ಪನ್ನು ನೋಡಿಕೊಂಡು, ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನು ಕೂಡ ಬೆರೆಸ್ಕೋಬಹುದು. ಹಾಗೆ ಒಂದು ಸೌಟಷ್ಟು ನಾನು ಸೊಪ್ಪು ಮತ್ತು ಕಾಳನ್ನು ಕೂಡ ಸಾಂಬಾರ್ ಜೊತೆಗೆ ಬೆರೆಸ್ಕೊತಾ ಇದ್ದೀನಿ. ಇದಿಷ್ಟು ಮಾಡಿದ್ರೆ ಸಾಕು. ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸಿದಷ್ಟು ರುಚಿ ಜಾಸ್ತಿ. ಇದಿಷ್ಟು ಮಾಡಿದ್ರೆ ಬಸ್ಸಾರು ರೆಡಿನೇ ಆಗೋಯ್ತು. ಈಗ ನಾವು ಸೊಪ್ಪು ಮತ್ತು ಕಾಳನ್ನ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾವು ಒಗ್ಗರಣೆ ಕೊಟ್ಕೊಂಡು ಕಾಳನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ.
ಸೊಪ್ಪು ಕಾಳಿಗೂ ಅಷ್ಟೇ ನಾನು ಸಾಸಿವೆ ಜೀರಿಗೆಯಿಂದ ಒಗ್ಗರಣೆ ಕೊಟ್ಕೊಂಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೇನೆ ಸೊಪ್ಪು ಮತ್ತೆ ಕಾಳನ್ನ ಆ್ಯಡ್ ಮಾಡಿಕೊಂಡು ರುಚಿ ತಕ್ಕಷ್ಟು ಉಪ್ಪಿದೆಯಾ ಅಂತ ಹೇಳಿ ನೋಡ್ಕೊಂಡ್ಬಿಟ್ರೆ ಬಿಸಿ ಬಿಸಿಯಾದ ಸೊಪ್ಪು ಕಾಳು ಹಾಗೆ ಬಸ್ಸಾರು ರೆಡಿನೇ ಆಗೋಗುತ್ತೆ. ನೋಡಿದ್ರಲ್ಲ, ಬಿಸಿ ಬಿಸಿಯಾದ ಸೊಪ್ಪು ಕಾಳು ಹಾಗೆ ಬಿಸಿ ಬಿಸಿಯಾದ ಬಸ್ಸಾರು ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ಮುದ್ದೆ ಹಾಗೆ ಅನ್ನ ಅಂದರೆ ಸೂಪರ್ ಕಾಂಬಿನೇಷನ್ ಆಗುತ್ತೆ. ಸೊ ಈ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ, ಬಿಸಿ ಬಿಸಿಯಾಗಿ ಊಟ ಮಾಡಿ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಖಂಡಿತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ ಒಂದು ಸೂಪರ್ ಕಂಟೆಂಟ್ ಜೊತೆಗೆ. ಹೊಸದಾಗಿ ಯಾರಾದರೂ ನನ್ನ ಚಾನಲ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ರೆಸಿಪಿಗಳನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.